A1TV news ವೀಕ್ಷಕರಿಗೆ ಸ್ವಾಗತ. ಮಾಜಿ ಸಚಿವ ಕೆಎಂ ಕೃಷ್ಣಾರೆಡ್ಡಿಯ 13ನೇ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಣೆ. ದಿವಂಗತ ಕೆಎಂ ಕೃಷ್ಣಾರೆಡ್ಡಿ ಸಮಾಜ ಕಲ್ಯಾಣ ಸಚಿವರಾಗಿದ್ದ ಅವಧಿಯಲ್ಲಿ ಮುರಾರ್ಜಿ ದೇಸಾಯಿ ವಸತಿ ಶಾಲೆಗಳನ್ನು ತೆರೆದು ಲಕ್ಷಾಂತರ ವಿದ್ಯಾರ್ಥಿಗಳ ಬಾಳಲ್ಲಿ ಬೆಳಕು ಚೆಲ್ಲಿದ ಮಹಾನ್ ವ್ಯಕ್ತಿ ಎಂದ ನಗರಸಭೆ ಸದಸ್ಯ ದೇವಳಂ ಶಂಕರ್ ಹೇಳಿದರು. ಚಿಂತಾಮಣಿ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ದಿವಂಗತ ಕೆಎಂ ಕೃಷ್ಣಾರೆಡ್ಡಿಯವರ 13ನೇ ಪುಣ್ಯ ಸ್ಮರಣೆ ಅಂಗವಾಗಿ ಹಣ್ಣು ಹಂಪಲುಗಳನ್ನು ವಿತರಿಸಿ ಮಾತನಾಡಿದ ಅವರು, ದಿವಂಗತ ಕೆಎಂ ಕೃಷ್ಣಾರೆಡ್ಡಿ ಅವರು ನಿಧನರಾಗಿ 13 ವರ್ಷ ಕಳೆದಿದ್ದು, ದೇವರು ಅವರ ಆತ್ಮಕ್ಕೆ ಶಾಂತಿ ನೀಡಿ ಹಾಗೂ ಈಗ ಜನಗಳಿಗೆ ಒಳ್ಳೆ ಮಳೆ ಬೆಳೆ ಆಗಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಎಂದು ಹೇಳಿದರು. ಮಾನವತಾವಾದಿ, ರಾಜಕೀಯ ಮುತ್ಸದಿ, ಮಾಜಿ ಸಮಾಜ ಕಲ್ಯಾಣ ಸಚಿವ ಕೆಎಂ ಕೃಷ್ಣಾರೆಡ್ಡಿ ತಮ್ಮ ಅಧಿಕಾರಾವಧಿಯಲ್ಲಿ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಮಾಡಿ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದರು. ಅಂತಹ ಮಹಾನುಭಾವರ ಆದರ್ಶ ಗುಣಗಳನ್ನು ಇಂದಿನ ಯುವಕರು ಮೈಗೂಡಿಸಿಕೊಂಡು ಅವರ ಹಾದಿಯಲ್ಲಿ ನಡೆಯಬೇಕು. ಅವರು ಕಂಡ ಕನಸುಗಳನ್ನು ಈಡೇರಿಸಲು ಶ್ರಮಿಸಬೇಕು. ಈ ವೇಳೆ ಕೆಎಂ ಕೃಷ್ಣಾರೆಡ್ಡಿ ಪುತ್ರ ರಾಜಶೇಖರ ರೆಡ್ಡಿ, ನಗರಸಭೆ ಸದಸ್ಯ ಮಂಜುನಾಥ್, ಮಾಜಿ ನಗರಸಭೆ ಸದಸ್ಯ ಅಬುಗೊಂಡು ಶ್ರೀನಿವಾಸ್, ಚಾಂದ್ ಪಾಷಾ, ಲಕ್ಷ್ಮಣ್, ವೆಂಕಟೇಶ್, ಕುಂಟೆಗಡ್ಡೆ ರೆಡ್ಡಪ್ಪ, ಬಾಡಿ ಬಿಲ್ಡರ್ ಶ್ರೀನಿವಾಸ್, ಗಾಜಲ ಶಿವು ಸೇರಿದಂತೆ ಎಲ್ಲ ಕೆಎಂ ಕೃಷ್ಣಾರೆಡ್ಡಿ ಅಭಿಮಾನಿಗಳು ಭಾಗವಹಿಸಿದ್ದರು.
ముగ్గురేమో ఉండరు.
ಶಂಕರನಾರಾಯಣ ಬರ್ಲಾ?
ಹಾಗೆ ಇರೋಣ ಒಂದು ನಿಮಿಷ, ಫೋಟೋ ಅಲ್ಲ ಮತ್ತೆ ಇರಿ ಸರ್, ಒಂದು ಫೋಟೋ ಹಾಕ್ಕೊಂತೇನೆ.
ಎಂ ಕೃಷ್ಣಾರೆಡ್ಡಿ ಮಾಜಿ ಮಂತ್ರಿಗಳಾದಂಥ ಅವ್ರ ಪುಣ್ಯತಿಥಿ, 13ನೇ ಪುಣ್ಯತಿಥಿ ಅಂಗವಾಗಿ ಸರ್ಕಾರಿ ಹಾಸ್ಪಿಟ್ಲಲ್ಲಿ ಹಣ್ಣು ಹಂಪಲ ಹಚ್ಚಿದ್ದೀವಿ. ಅವ್ರ ಮನೆತನಕ್ಕೆ ಒಳ್ಳೆಯದಾಗಲಿ, ಆಮೇಲೆ ಅವರು ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ 13ನೇ ತಿಥಿ ಸಂದರ್ಭದಲ್ಲಿ ಈ ಚಿಂತಾಮಣಿ ತಾಲೂಕು ಮಳೆ ಬೆಳೆ ಎಲ್ಲ ಆಗಿ ಸಮೃದ್ಧವಾಗಿ ಇರಲಿ ಅಂತ ದೇವರಲ್ಲೇ ಪ್ರಾರ್ಥನೆ ಮಾಡ್ತೇವೆ.
ರೆಡ್ಡಿ ಅವರು ಯಾವುದೇ ಜಾತಿ ಭೇದ ಭಾವ ಇಲ್ಲದೆ, ಯಾವುದೇ ಪಕ್ಷ ಇಲ್ಲದಿರೋ ಸುಮಾರು ಕಾರ್ಯಕರ್ತರನ್ನ ಅವರು ಒಳಗೊಂಡಿದ್ದಾರೆ. ಹಾಗಾಗಿ ಅವರು ತೀರೋದಾಗ ಜನಸಾಗರನೇ ಹರಿದು ಬಂದಿತ್ತು. ಅವರು ಪ್ರತಿ ಮನೆಯಲ್ಲಿ ಇಂಥ ಅವರಿಂದ ಸಹಾಯ ಹೊಂದಿರೋ ಮನೆ ಇಲ್ಲ, ಸಹಾಯ ಹೊಂದಿರೋ ವ್ಯಕ್ತಿ ಇಲ್ಲ. ಅಂಥ ವ್ಯಕ್ತಿತ್ವವುಳ್ಳ ಅಜಾತ ಶತ್ರು ನಮ್ಮ ಕೆ.ಎಂ. ಕೃಷ್ಣಾರೆಡ್ಡಿ ಅವರು. ಅವರ ಪುಣ್ಯತಿಥಿ, 13ನೇ ಪುಣ್ಯತಿಥಿ ಅಂಗವಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಾಲು ಹಂಪಲನ್ನು ವಿತರಿಸಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.